ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಎಲ್ಲ ಜಾತಿ ಧರ್ಮಗಳಿಗೂ ಒಂದೇ ರೂಲ್ಸ್ ಬರ್ತಾ ಇದೆ, ಏಕರೂಪ ನಾಗರಿಕ ಸಂಹಿತೆ. ಮದುವೆ ಲಿವ್-ಇನ್ ಸಂಬಂಧಕ್ಕೆ ದೊಡ್ಡ ಟ್ವಿಸ್ಟ್. ಮದುವೆ ಆಗದೇನು Family ಮಕ್ಕಳು ಮಾಡ್ಕೋಬಹುದು. Living Together ಕಾನೂನುಬದ್ಧ ಬರ್ತಾ ಇದೆ marriage light, marriage ultra pro max. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ಒಂದು ವಿಚಾರ ಕ್ಲಿಯರ್ ಆಗಿದೆ. Uniform Civil Code U C C ಅಥವಾ ಏಕರೂಪ ನಾಗರಿಕ ಸಂಹಿತೆ ಈ ಬಾರಿ ಚುನಾವಣೆಯಲ್ಲಿ ದೊಡ್ಡ ಚರ್ಚಾ ವಿಚಾರ ಆಗೋದು ಪಕ್ಕ. ದೇಶದಲ್ಲಿ Uniform Civil Code ಜಾರಿಯ ಟ್ರಯಲ್ ರೀತಿಯಲ್ಲಿ ಹಿಮಾಲಯನ್ ಸ್ಟೇಟ್ Uttarakhand ನಲ್ಲಿ Uniform Civil Code ಬಿಲ್ ವಿಧಾನಸಭೆಗೆ ಬಂದಿದೆ. ಇದಕ್ಕೂ ಮೊದಲು Uttarakhand ಮುಖ್ಯಮಂತ್ರಿ Pushkar Singh Dhami ನೇತೃತ್ವದ ಸಚಿವ ಸಂಪುಟ ಕ್ಯಾಬಿನೆಟ್ ಇದನ್ನ ಕ್ಲಿಯರ್ ಮಾಡಿತ್ತು. Uttarakhand ರಾಜ್ಯದ Uniform Civil Code ಒಳಗೆ ಏನಿದೆ ಅನ್ನೋದನ್ನ ತಿಳಿದುಕೊಳ್ಳೋದು ಇಡೀ ದೇಶಕ್ಕೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇದು BJP ಆಡಳಿತ ಇರೋ ರಾಜ್ಯ. BJP ಒಂದು ಟ್ರಯಲ್ ರೀತಿಯಲ್ಲಿ ಇದನ್ನ Uttarakhand ನಲ್ಲಿ ತಗೊಂಡ್ಬಂದಿದೆ. ಮುಂದಿನ ದಿನಗಳಲ್ಲಿ ಇಡೀ ದೇಶಕ್ಕೆ ಅನ್ವಯ ಆಗೋ Uniform Civil Code ಜಾರಿಗೂ ಮುನ್ನ ಒಂದು ರಿಹರ್ಸಲ್ Uttarakhand U C C. ಇದಕ್ಕೆ ಪೂರಕವಾಗಿ ಆಲ್ರೆಡಿ BJP ಆಡಳಿತದ ರಾಜ್ಯಗಳಾದ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ್, ಗುಜರಾತ್ ಇದಕ್ಕೆ ಸಂಬಂಧಪಟ್ಟ ಕೆಲಸ ಆರಂಭಿಸಿವೆ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಕರ್ನಾಟಕದಲ್ಲೂ ಕೂಡ ಈ ಬಗ್ಗೆ BJP ಯವರು ಹೇಳಿಕೆಯನ್ನು ಕೊಟ್ಟಿದ್ರು UCC ಪರವಾಗಿ. ಸೊ ವಿಚಾರ ಕ್ಲಿಯರ್, Uniform Civil Code ಭಾರತದ ರಾಜಕೀಯ ಹಾಗೂ ಸಾಂಸ್ಕೃತಿಕ ರಂಗದಲ್ಲಿ ನೆಕ್ಸ್ಟ್ ಬಿಗ್ ಥಿಂಗ್. ಅದರ ರಫ್ ಐಡಿಯಾ ನೂರ ತೊಂಬತ್ತೆರಡು ಪುಟಗಳ Uttarakhand ಏಕರೂಪ ನಾಗರಿಕ ಸಂಹಿತೆಯಲ್ಲಿ ಸಿಕ್ಬಿಡುತ್ತೆ. ಬನ್ನಿ ಇದರ ಸ್ಫೋಟಕ ಅಂಶಗಳನ್ನ, ಭಾರತದ ಸಾಮಾಜಿಕ ಜೀವನದ ಚಿತ್ರಣವನ್ನೇ ಬದಲಿಸೋ ಸಾಮರ್ಥ್ಯ ಇರೋ ಸ್ಫೋಟಕ ಅಂಶಗಳನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮದುವೆಗೆ ಸಂಬಂಧಪಟ್ಟಂತೆ ಏನ್ ಹೇಳುತ್ತೆ? ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಹುಡುಗಿಯರು ಹದಿನೆಂಟು ವರ್ಷ ಆದ ನಂತರ ಹಾಗೂ ಹುಡುಗರು ಇಪ್ಪತ್ತೊಂದು ವರ್ಷ ಆದ ನಂತರ ಮದುವೆ ಆಗಬಹುದು. ಈ ಮೊದಲು ಮುಸ್ಲಿಂ ವೈಯಕ್ತಿಕ ಕಾನೂನುಗಳ ಪ್ರಕಾರ ಹುಡುಗಿಯರು ಹದಿನೈದು ವರ್ಷ ವಯಸ್ಸಲ್ಲಿ ಪ್ರೌಢಾವಸ್ಥೆಗೆ ಬಂದಾಗ ಮದುವೆ ಆಗಬಹುದಾಗಿತ್ತು. ಆದರೆ ಇನ್ನು ಮುಂದೆ ಇಂತಹ ಮದುವೆ ಮಾಡಿಸುವವರನ್ನ ಹಿಡಿದು ಆರು ತಿಂಗಳ ಕಾಲ ಜೈಲಿಗಟ್ಟಬಹುದು, ದಂಡವನ್ನು ಹಾಕಬಹುದು.
ಹಾಗೆ ಬಹುಪತ್ನಿತ್ವಕ್ಕೆ ಸಂಪೂರ್ಣ ನಿಷೇಧ. ಇನ್ಮುಂದೆ ಯಾವುದೇ ಧರ್ಮದವರು ಪೋಲಿಗಾಮಿ ಅಥವಾ ಒಂದಕ್ಕಿಂತ ಹೆಚ್ಚು ಹೆಂಡತಿಯರನ್ನ ಹೊಂದೋ ಹಾಗಿಲ್ಲ. ಇದುವರೆಗೆ ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದ ಸಾವಿರದ ಒಂಬೈನೂರ ಮೂವತ್ತೇಳರ ಶರಿಯತ್ ಆಕ್ಟ್ ಅಡಿಯಲ್ಲಿ ಮುಸ್ಲಿಮರಿಗೆ ನಾಲ್ವರು ಹೆಂಡತಿಯನ್ನ ಹೊಂದೋಕೆ ಅವಕಾಶ ಇತ್ತು. ಈಗ ಅದು ಬ್ಯಾನ್. ಧರ್ಮ, ಜಾತಿ ಎಲ್ಲವನ್ನು ಮೀರಿ ಪ್ರತಿಯೊಬ್ಬರಿಗೂ ಒಂದು ಟೈಮ್ನಲ್ಲಿ ಒಂದೇ ಹೆಂಡತಿ ಹೊಂದೋಕೆ ಅವಕಾಶ. ಯಾವುದೇ ಧರ್ಮ ಸಂಪ್ರದಾಯಗಳ ವ್ಯಕ್ತಿ ತನ್ನ ಯಾವುದೇ ಶಾಸ್ತ್ರ ಸಂಪ್ರದಾಯಗಳ ಪ್ರಕಾರ ಮದುವೆ ಆಗಬಹುದು. ಆದರೆ ಆತ Uttarakhand ರಾಜ್ಯದ ನಿವಾಸಿಯಾಗಿದ್ದರೆ ಆ ಮದುವೆಯನ್ನ ಕಾನೂನು ಪ್ರಕಾರ ರಿಜಿಸ್ಟರ್ ಮಾಡಿಕೊಳ್ಳೋದು ಕಡ್ಡಾಯ. ಅಂದರೆ ಈ U C C ಪ್ರಕಾರ ಮದುವೆ ಹೆಂಗಾದ್ರೂ ಆಗಿ ಆ ಮದುವೆಯನ್ನ ಕಾನೂನು ಪ್ರಕಾರ ರಿಜಿಸ್ಟರ್ ಮಾಡಿಸೋದು ಕೂಡ ಕಡ್ಡಾಯ. ಎರಡು ಸಾವಿರದ ಹತ್ತರ ನಂತರ ಮದುವೆಯಾಗಿರೋ ಪ್ರತಿಯೊಬ್ಬರಿಗೂ ಈಗ ತಮ್ಮ ಮದುವೆಯನ್ನ ರಿಜಿಸ್ಟರ್ ಮಾಡಿಸೋದು ಕಾನೂನು ಪ್ರಕಾರ ಕಡ್ಡಾಯ. ಹಳೆ ಕಾನೂನಿನಂತೆ ರಿಜಿಸ್ಟರ್ ಮಾಡಿಸ್ಕೊಂಡವರು ಕೂಡ ಹೊಸದಾಗಿ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕು. ಮದುವೆ ಆದ ಅರವತ್ತು ದಿನಗಳ ಒಳಗೆ ಜೋಡಿ ಜಂಟಿಯಾಗಿ ಮೆಮೊರಾಂಡಮ್ ಕ್ರಿಯೇಟ್ ಮಾಡಿ ಸೈನ್ ಮಾಡಿ ಅದನ್ನ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಸಬ್ಮಿಟ್ ಮಾಡಬೇಕು. ಇದಾದ ಹದಿನೈದು ದಿನಗಳ ಒಳಗೆ ಆ ಅಧಿಕಾರಿ ಮದುವೆ ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡಲೇಬೇಕು. ಇಲ್ಲದೆ ಹೋದರೆ ಯಾಕೆ ಮದುವೆ ಸರ್ಟಿಫಿಕೇಟ್ ಇಶ್ಯೂ ಮಾಡಿಲ್ಲ, ರಿಜೆಕ್ಟ್ ಮಾಡೋಕೆ ಕಾರಣ ಏನು ಅನ್ನೋದನ್ನ ಲಿಖಿತವಾಗಿ ಕೊಡಬೇಕು. ವಿಚ್ಛೇದನ ಪಡೆಯೋಕ್ಕೂ ಇದೇ ಪ್ರೋಸೆಸ್ ಅನ್ನ ಕೊಡಲಾಗಿದೆ. ಈ ಎರಡು ಸಂದರ್ಭಗಳಲ್ಲಿ, ಅಂದ್ರೆ ಮದುವೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಹಾಗೂ ವಿಚ್ಛೇದನಕ್ಕೆ ಅರ್ಜಿ ಹಾಕೋ ಸಂದರ್ಭದಲ್ಲಿ ಸುಳ್ಳು ಸುಳ್ಳು ಮಾಹಿತಿಯನ್ನ ಯಾರಾದರೂ ಕೊಟ್ರೆ ಅಂಥವರಿಗೆ ಜೈಲು ಶಿಕ್ಷೆಗೆ ಅವಕಾಶ ಇರುತ್ತೆ, up to three months. So ವಿಚಾರ ಸ್ಪಷ್ಟ, ಮದುವೆ ಆದ ಬಳಿಕ ಆ ಮದುವೆ ಕಾನೂನುಬದ್ಧ ಅಂತ ಕರೆಸಿಕೊಳ್ಳಬೇಕು ಅಂದ್ರೆ ಅದು ರಿಜಿಸ್ಟರ್ ಆಗಲೇಬೇಕು. ರಿಜಿಸ್ಟರ್ ಮಾಡಿಸಿಕೊಳ್ಳದೇ ಇದ್ರೆ ಮದುವೆ ಇಲ್ಲೀಗಲ್ ಆಗೋದು ಮಾತ್ರ ಅಲ್ಲ, ಪನಿಷ್ಮೆಂಟ್ ಕೂಡ ಸಿಗುತ್ತೆ. ಹಾಗೆ ಇನ್ಮುಂದೆ ಯಾವುದೇ ಮದುವೆ ಕೇವಲ ಕೋರ್ಟ್ ಆದೇಶದ ಮೂಲಕ ಮಾತ್ರ ಮುರಿಯೋಕ್ ಸಾಧ್ಯ. ಯಾವುದೇ ರೀತಿಯ ತಲಾಕ್ ಅಥವಾ ಇನ್ಯಾವುದೇ ರೀತಿಯ ಧಾರ್ಮಿಕ ವಿಧಾನಗಳ ಮೂಲಕ ಮದುವೆ ಮುರಿಯೋಕೆ, ವಿಚ್ಛೇದನ ಕೊಡಕ್ ಸಾಧ್ಯನೇ ಇಲ್ಲ. ಕೋರ್ಟ್ ಆದೇಶ ಇಲ್ಲದೆ ಮದುವೆ ಮುರಿದ್ರೆ ಮೂರು ವರ್ಷಗಳವರೆಗೆ ಜೈಲು ಹಾಗೂ ದಂಡ ಎರಡನ್ನೂ ಹಾಕಬಹುದು. ವಿಚ್ಛೇದನದ ಬಳಿಕ ಮಹಿಳೆ ಹಾಗೂ ಪುರುಷ ಇಬ್ಬರಿಗೂ ಜೀವನಾಂಶ ಅಥವಾ ಮೇಂಟೆನೆನ್ಸ್ ಕೇಳೋ ಹಕ್ಕಿರುತ್ತೆ. ಕೇಸ್ ಟು ಕೇಸ್ ಬೇಸಿಸ್ ಇದನ್ನ ಕೋರ್ಟ್ ತೀರ್ಮಾನ ಮಾಡುತ್ತೆ. ಉತ್ತರಾಧಿಕಾರತ್ವಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳುತ್ತೆ? ಈಗ ತಂದೆಯನ್ನ ಕೂಡ ಮೊದಲ ದರ್ಜೆಯ ಉತ್ತರಾಧಿಕಾರಿಯಾಗಿ ಪಟ್ಟಿಗೆ ಸೇರಿಸಲಾಗಿದೆ. ಯಾರಾದರೂ ವಿಲ್ ಬರೆದಿಡದೆ ಸತ್ತು ಹೋದಾಗ ಇದು ಅನ್ವಯ ಆಗುತ್ತೆ. ಈ ಮೊದಲು ಹಿಂದೂ ಕೋಡ್ ಬಿಲ್ ಪ್ರಕಾರ ಕೇವಲ ತಾಯಿ, ಮಗ, ಮಗಳು ಮತ್ತು ವಿಧವೆಯಾದ ಪತ್ನಿಗೆ ಮಾತ್ರ ಮೊದಲ ದರ್ಜೆಯ ಉತ್ತರಾಧಿಕಾರಿ ಅಂತ ಪರಿಗಣಿಸಲಾಗ್ತಾ ಇತ್ತು. ಈಗ ಆ ಪಟ್ಟಿಗೆ ತಂದೆಯನ್ನ ಕೂಡ ಸೇರಿಸಲಾಗಿದೆ. ಲಿವಿಂಗ್ ಟುಗೆದರ್ಗೆ ಕಾನೂನು ಮಾನ್ಯತೆ. ಮದುವೆ ಆಗದೆ Family ಮಕ್ಕಳು ಮಾಡ್ಕೋಬಹುದು. ದೇಶ ಬದಲಾಗ್ತಾ ಇದೆ. ಮದುವೆ ಆಗದ ಜೋಡಿ ಒಟ್ಟಿಗೆ ಬಾಳುವ ಟ್ರೆಂಡ್ ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಕೆಲವು Live-In Relationships ಶಾಶ್ವತವಾಗಿ ಮುಂದುವರೆದ್ರೆ, ಇನ್ನು ಕೆಲವು ಮದುವೆಯಾಗಿ ಅಂತ್ಯ ಆದ್ರೆ, ಇನ್ನು ಕೆಲವು ಆರಂಭದಲ್ಲೇ ಕಟ್ಟಾಗೋ ಉದಾಹರಣೆಗಳು ಇವೆ. ಆದರೆ ಇಂತಹ ಸಂಬಂಧಗಳನ್ನ ರೆಗ್ಯುಲೇಟ್ ಮಾಡೋಕೆ ಯಾವುದೇ ರೂಲ್ಸ್ ಇರಲಿಲ್ಲ, ನಿಯಮ ಇರಲಿಲ್ಲ.
ಮೊದಲೆಲ್ಲ ವಯಸ್ಸಿಗೆ ಬಂದ ಕೂಡಲೇ ಮದುವೆ ಮಾಡ್ತಾ ಇದ್ರು. ಅದಕ್ಕಾಗಿ ಮದುವೆಗೆ ಸಂಬಂಧಪಟ್ಟ ನಿಯಮಗಳು, ಕಾನೂನುಗಳು ಮಾತ್ರ ಇದ್ವು. ಆದರೆ ಈಗ ಹೊಸದೊಂದು ರೀತಿಯ ಜೀವನ ವಿಧಾನ ಬಂದಿದೆ, ಅದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಅದು ಲಿವ್ ಇನ್ ರಿಲೇಷನ್ಶಿಪ್. ಇದನ್ನು ಫಾಲೋ ಮಾಡೋರ ಸಂಖ್ಯೆ ಕೂಡ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇಂತಹ ಸಂಬಂಧಗಳಲ್ಲಿ ನಡೆಯೋ ಯಾವುದೇ ಒಳ್ಳೆಯ ಕೆಟ್ಟ ಘಟನೆಗಳಿಗೆ ಅದೇನಾದರೂ ಕೋರ್ಟ್ ಮೆಟ್ಟಿಲು ಏರ್ತು ಅಂದರೆ ಏನಾದರೂ ಕಾರಣಕ್ಕೆ ಆ ಸಂಬಂಧವನ್ನು ಯಾವ ರೀತಿ ಪರಿಗಣಿಸಬೇಕು ಅನ್ನೋದಕ್ಕೆ, ಯಾವ ರೀತಿ ಪರಿಹಾರ ಹುಡುಕಬೇಕು ಅನ್ನೋದಕ್ಕೆ ಯಾವುದೇ ಕಾನೂನುಗಳೇ ಇರಲಿಲ್ಲ. ಆದ್ರೀಗ Uttarakhand ಸಿವಿಲ್ ಕೋಡ್ ಪ್ರಕಾರ, Uniform Civil Code ಪ್ರಕಾರ ಲಿವ್-ಇನ್ ಸಂಬಂಧಕ್ಕೆ ಕಾನೂನು ಮಾನ್ಯತೆ ಸಿಗ್ತಾ ಇದೆ. ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ವಾ, ಆದರೂ ಜೊತೆಗಿದ್ದು ಜೀವನ ನಡೆಸೋ ಸಂಬಂಧ ಬೇಕಾ, ಈಗ ಅದನ್ನು ಲೀಗಲ್ ಆಗೇ ಮಾಡ್ಬೋದು, ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಮಾಡಿಸ್ಬೋದು ಅಲ್ಲ, ಮಾಡಿಸ್ಲೇಬೇಕು. ರಿಜಿಸ್ಟ್ರೇಷನ್ ಮಾಡಿಸದೇ ಇದ್ರೆ ಮೂರು ತಿಂಗಳ ತನಕ ಜೈಲು ಶಿಕ್ಷೆ ಆಗ್ಬೋದು. ಇನ್ಮುಂದೆ ಈ ರೀತಿಯ ಲಿವ್-ಇನ್ ಸಂಬಂಧಗಳಲ್ಲಿ ಹುಟ್ಟಿದ ಮಕ್ಕಳು ಕೂಡ ಲೆಜಿಟಿಮೇಟ್ ಚೈಲ್ಡೇ ಆಗ್ತಾರೆ, ಕಾನೂನುಬದ್ಧ ಮಕ್ಕಳೇ ಆಗ್ತಾರೆ. ಆದರೆ ಈ ಸಂಬಂಧವನ್ನ ವಿಚ್ಛೇದನದ ಯಾವುದೇ ಕಾನೂನು ಕಟ್ಟಳೆಗಳು ಇಲ್ಲದೆ ಕೇವಲ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಇನ್ಫಾರ್ಮೇಶನ್ ಕೊಡೋ ಮೂಲಕ ಟರ್ಮಿನೇಟ್ ಮಾಡ್ಬೋದು, ಮುಗಿಸ್ಬೋದು, ಎಂಡ್ ಮಾಡ್ಬೋದು. ಆದರೆ ಇಂತಹ ಸಂಬಂಧಗಳಲ್ಲೂ ಒಂದು ವೇಳೆ ಪುರುಷ ಕೈ ಕೊಟ್ರೆ ಆಗ ಮಹಿಳೆಗೆ ಜೀವನಾಂಶ ಕೇಳೋ ರೈಟ್ಸ್ ಕೂಡ ಬರುತ್ತೆ ಈ ಹೊಸ ಸಿವಿಲ್ ಕೋಡ್ ಪ್ರಕಾರ. Living Together ಸಂಬಂಧ ಶುರು ಮಾಡಿದ ಮೂವತ್ತು ದಿನಗಳ ಒಳಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಅದರ ಅರ್ಥ ಏನು ಅಂದರೆ, ಕೆಲವರು ಕೇಳ್ಬೋದು, ಎಷ್ಟು ದಿನ ಇದ್ರೆ ಕನ್ಸಿಡರ್ ಮಾಡ್ತಾರೆ, ಒಂದು ಎರಡು ದಿನ ಜೊತೆಗಿದ್ದ ಆಮೇಲೆ ಬೇರೆ ಆಗ್ತಾರಪ್ಪ, ಅದನ್ನು ಲಿವ್-ಇನ್ ಸಂಬಂಧ ಅಂತ ಹೇಳಿ ರಿಜಿಸ್ಟರ್ ಮಾಡಿಸ್ಬೇಕಾ ಅನ್ನೋ ಪ್ರಶ್ನೆ ಕೇಳ್ಬೋದು. ಅದರಲ್ಲಿ ನಾವೇನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮೂವತ್ತು ದಿನ ಅಂತ ಅರ್ಥ ಮಾಡ್ಕೋಬೇಕು. ಮೂವತ್ತು ದಿನಗಳಲ್ಲಿ ಸಂಬಂಧ ಶುರುವಾದ ಮೂವತ್ತು ದಿನಗಳಲ್ಲಿ ರಿಜಿಸ್ಟರ್ ಮಾಡಿಸ್ಲೇಬೇಕು, ಮಾಡಿಸದೇ ಇದ್ರೆ ಅಪರಾಧ ಅಂತ ಇದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಲಾಗಿದೆ. So thirty days or beyond, ಮೂವತ್ತು ದಿನ ಅಥವಾ ಅದಕ್ಕಿಂತ ಹೆಚ್ಚಿನ ಈ ಜೊತೆಗೆ ಬಾಳುವ ಸಂಬಂಧ ಇರುತ್ತಲ್ಲ ಇಬ್ಬರ ನಡುವೆ, ಅದನ್ನು ರಿಜಿಸ್ಟರ್ ಮಾಡಿಸ್ಲೇಬೇಕು. ಅದನ್ನು ಲಿವ್-ಇನ್ ಸಂಬಂಧ ಅಂತ ಅಫಿಷಿಯಲ್ ಆಗಿ ರೆಕಗ್ನೈಸ್ ಮಾಡುತ್ತೆ ಕಾನೂನು. ಒಂದು ವೇಳೆ ರಿಜಿಸ್ಟ್ರೇಷನ್ ಮಾಡಿಸದೇ ಇದ್ರೆ ಖುದ್ದು ಸಬ್ ರಿಜಿಸ್ಟ್ರಾರ್ ಸ್ವಯಂ ಪ್ರೇರಿತವಾಗಿ ನೋಟಿಸ್ ಕೊಡ್ಬೋದು. ನೆರೆಹೊರೆಯರು ಅಥವಾ ಯಾರಾದರೂ ಥರ್ಡ್ ಪಾರ್ಟಿ ಕಂಪ್ಲೇಂಟ್ ಕೂಡ ಕೊಡ್ಬೋದು. ಗಮನಿಸಬೇಕಾದ ಅಂಶ ಅಂದರೆ, ಈ ರೀತಿ Living Together ಸಂಬಂಧಗಳನ್ನು ರಿಜಿಸ್ಟ್ರೇಷನ್ ಮಾಡಿಸೋಕೆ ಹೋದಾಗ ಅಧಿಕಾರಿ ದಾಖಲೆಗಳನ್ನು ಪರಿಶೀಲಿಸಿ ಡೌಟ್ಸ್ ಇದ್ರೆ ಕ್ವಶನ್ ಕೂಡ ಕೇಳ್ಬೋದು, ಆಮೇಲೆ ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ. ಅಂತಹ ಸಂದರ್ಭಗಳಲ್ಲಿ ಒಂದು ವೇಳೆ ಇಬ್ಬರು ಪಾರ್ಟ್ನರ್ಸಲ್ಲಿ ಒಬ್ಬನ ಅಥವಾ ಒಬ್ಬಳ ಏಜ್ ಇಪ್ಪತ್ತೊಂದು ವರ್ಷದ ಕೆಳಗಿದ್ದರೆ ಆಗ ಅವನ ಅಥವಾ ಅವಳ ಪೋಷಕರಿಗೆ ಮತ್ತು ಸ್ಥಳೀಯ ಪೊಲೀಸರಿಗೂ ಕೂಡ ಮಾಹಿತಿ ಕೊಡೋ ಜವಾಬ್ದಾರಿ ಆ ಅಧಿಕಾರಿದೇ ಆಗಿರುತ್ತೆ. ಅಂದರೆ ರಿಜಿಸ್ಟ್ರೇಷನ್ ಆಗುತ್ತೆ, ಆದರೆ ಪೋಷಕರಿಗೂ ಮಾಹಿತಿ ಹೋಗುತ್ತೆ. ಇಪ್ಪತ್ತೊಂದು ವರ್ಷದ ಕೆಳಗಿದ್ರೆ, ಇಪ್ಪತ್ತೊಂದು ವರ್ಷಕ್ಕೂ ಮೇಲಿನ ಜೋಡಿಗಳು Living Together ಸಂಬಂಧವನ್ನು ರಿಜಿಸ್ಟರ್ ಮಾಡಿಸ್ಕೊಂಡಾಗ ಈ ಪ್ರಕ್ರಿಯೆ ಇರೋದಿಲ್ಲ.
ಇನ್ಫಾರ್ಮೇಶನ್ ಪೇರೆಂಟ್ಸಿಗೆ ಕೊಡೋದು. ಸೊ ವಿಚಾರ ಸಿಂಪಲ್. ಈ ಆಧುನಿಕ ಕಾಲಕ್ಕೆ ಮದುವೆ ರೀತಿಯ, ಆದರೆ ಮದುವೆ ಅಲ್ಲದ ಒಂಥರ Marriage ಲೈಟ್ ಅಂತ ಕರೆಯಬಹುದಾದ ಸಂಬಂಧ ಬರ್ತಾ ಇದೆ. ಇದು ಮೊದಲು ಇತ್ತು ಸಂಬಂಧ, ಆದರೆ ಅದನ್ನು ಲೀಗಲೈಸ್ ಮಾಡಿ Marriage ಲೈಟ್ ಮಾಡೋಕೆ ಹೊರಟಿದೆ ಸರ್ಕಾರ. ನೀವು ಸಾಂಪ್ರದಾಯಿಕ ಮದುವೆಗಳನ್ನು marriage max, marriage ultra pro max ಈ ರೀತಿ ಏನಾದರೂ ಕರಿಬೋದು. ಅಂದರೆ ಈ ಹೊಸ ಲೀಗಲಿ ರಿಜಿಸ್ಟರ್ಡ್ ಲಿವ್ ಇನ್ ಸಂಬಂಧಗಳನ್ನು Marriage ಲೈಟ್ ಅಂತ ಆರಾಮಾಗಿ ಕರಿಬೋದು. ಈಗ ಪ್ರಶ್ನೆ ಏನು ಅಂದರೆ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಭಾರತದ ಸಂವಿಧಾನ ಏನು ಹೇಳುತ್ತೆ? ಈ ವಿಚಾರವನ್ನು ಯಾರಾದರೂ ಸುಪ್ರೀಂ ಕೋರ್ಟ್ನಲ್ಲಿ ಕ್ವಶನ್ ಮಾಡಿದ್ರೆ ಕೋರ್ಟ್ ಏನು ಹೇಳ್ಬೋದು ಅನ್ನೋದು. ಸಂವಿಧಾನ ಏನು ಹೇಳುತ್ತೆ? ಮೊದಲಿಗೆ ಸ್ಟೇಟ್ ಅಂದ್ರೆ ಸರ್ಕಾರ ಭಾರತದ ನೆಲದ ಉದ್ದಕ್ಕೂ ತನ್ನ ನಾಗರಿಕರಿಗೆ ಏಕರೂಪ ನಾಗರಿಕ ಸಂಹಿತೆ ತರುವ ಪ್ರಯತ್ನ ಮಾಡಬೇಕು ಅಂತ ಭಾರತದ ಸಂವಿಧಾನದ ಆರ್ಟಿಕಲ್ ನಲವತ್ನಾಲ್ಕು ಹೇಳುತ್ತೆ. ಸ್ನೇಹಿತರೆ, ಈ ಸಂಗತಿ ಭಾರತದ ಸಂವಿಧಾನದ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಥವಾ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಬರುತ್ತೆ. ಅಂದರೆ ಇದರಲ್ಲಿರೋ ವಿಚಾರಗಳನ್ನು ಹೀಗೆ ಮಾಡಿದ್ರೆ ಒಳ್ಳೆಯದು, ಆದರೆ ಇದನ್ನು ಮಾಡಲೇಬೇಕು ಅಂತ ಸಂವಿಧಾನವಾಗಿ ನಾನು ನಿಮಗೆ ಫೋರ್ಸ್ ಮಾಡಲ್ಲ ಅಂತ ಸಂವಿಧಾನ ಹೇಳುತ್ತೆ. ಆದರೆ ಕಾನೂನುಗಳನ್ನು ರಚಿಸುವಾಗ ಈ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿರೋ ಅಂಶಗಳನ್ನು ಅಳವಡಿಸಿಕೊಳ್ಳೋದು ಸರ್ಕಾರಗಳ ಡ್ಯೂಟಿ, ಕರ್ತವ್ಯ ಅಂತಾನೂ ಸಂವಿಧಾನ ಹೇಳುತ್ತೆ. Supreme Court ಏನು ಹೇಳುತ್ತೆ? ಸಾವಿರದ ಒಂಬೈನೂರ ಎಂಬತ್ತೈದರ ಶಾಬಾನೋ ಕೇಸ್ ಕಾಲದಿಂದಲೂ Supreme Court Uniform Civil Code ಪರವಾಗಿ ಬ್ಯಾಟಿಂಗ್ ಮಾಡ್ತಾನೆ ಬಂದಿದೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ತಾನೇ ಖುದ್ದಾಗಿ ಯಾವುದೇ ಆದೇಶ ಹೊರಡಿಸಿಲ್ಲ, ಹೊರಡಿಸೋದು ಇಲ್ಲ. ಕಾನೂನುಗಳನ್ನು ರಚಿಸೋದು ಪಾರ್ಲಿಮೆಂಟ್ನ ಕೆಲಸ ಅಂತ ಕೋರ್ಟ್ ಹೇಳ್ತಾ ಬಂದಿದೆ. ಶಹಬಾನೋ ಕೇಸ್ ಟೈಮ್ನಲ್ಲಂತೂ ನಾವು ಮೇಲೆ ಉದಾಹರಣೆ ಕೊಟ್ಟವಲ್ಲ ಸಂವಿಧಾನದ ಆರ್ಟಿಕಲ್ ಫೋರ್ಟಿ ಫೋರ್, ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಏನು ಹೇಳಿದೆ ಅಂದರೆ, ಅದು ಆರ್ಟಿಕಲ್ ಫೋರ್ಟಿ ಫೋರ್ ಸತ್ತ ಸ್ಥಿತಿಯಲ್ಲೇ ಉಳಿದಿರೋದು ದುರದೃಷ್ಟಕರ ಅಂತ ಹೇಳೋ ಮಟ್ಟಿಗೆ Supreme Court ಏಕರೂಪ ನಾಗರಿಕ ಸಂಹಿತೆ ಪರವಾಗಿ ಇದುವರೆಗೂ ಮಾತಾಡ್ತಾ ಬಂದಿದೆ. ಲಿವ್ ಇನ್ ರಿಲೇಶನ್ಶಿಪ್ ಬಗ್ಗೆ ಕೋರ್ಟ್ ಏನ್ ಹೇಳುತ್ತೆ? ಎರಡು ಸಾವಿರದ ಒಂದರ ಪಾಯಲ್ ಶರ್ಮಾ ವರ್ಸಸ್ ನಾರಿ ನಿಕೇತನ್ ಕೇಸ್ನಲ್ಲಿ Supreme Court ಲಿವ್ ಇನ್ ಸಂಬಂಧಗಳನ್ನ ಒಪ್ಕೊಂಡಿದೆ. ಇಬ್ಬರು ವ್ಯಕ್ತಿಗಳು ಲಿವ್ ಇನ್ ಸಂಬಂಧದ ಅಡಿಯಲ್ಲಿ ಒಟ್ಟಿಗೆ ವಾಸಿಸುವುದು ಕ್ರಿಮಿನಲ್ ಅಪರಾಧ ಅಲ್ಲ ಅಂತ ಹೇಳಿದೆ. ಆದರೆ ಇಂತಹ ಸಂಬಂಧಗಳನ್ನ ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳುವುದು ಕಡ್ಡಾಯ ಅನ್ನೋ ಹೊಸ ಅಂಶ ಯೂನಿಫಾರ್ಮ್ ಸಿವಿಲ್ ಕೋಡ್ನಲ್ಲಿ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಇನ್ನಷ್ಟೇ ಏನಾದರೂ ಹೇಳಬೇಕಾಗಿದೆ, ಯಾಕಂದ್ರೆ ಇದಿನ್ನೂ ಕೂಡ ಹೊಸ ವಿಚಾರ. Thank you so much. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.